ನಮಸ್ಕಾರ ವೀಕ್ಷಕರೇ ಜ್ಞಾನದೇಗುಲ ಜಾಲತಾಣಕ್ಕೆ ತಮಗೆಲ್ಲರಿಗೂ ಆಧಾರದ ಸ್ವಾಗತ ಟುಡೇ ವಿಲ್ ಟ್ರೈ ಟು ಅಂಡರ್ಸ್ಟ್ಯಾಂಡ್ ದ ಮೀನಿಂಗ್ ಆಫ್ ಗ್ರಹ ಅಂದರೆ ಮ್ಯೂಸಿಕ್ ಅಂದರೆ ಕರ್ನಾಟಕ ಸಂಗೀತದಲ್ಲಿ ಗ್ರಹ ಅಂತಕ್ಕಂಥ ಅದರ ಒಂದು ಪ್ರಾಮುಖ್ಯತೆಯನ್ನು ನೋಡೋಣ ಗ್ರಹ ಅಂತಕ್ಕಂಥ ಪದದ ಒಂದು ಅರ್ಥವನ್ನು ನೋಡೋಣ ಗ್ರಹ ಮೀನ್ಸ್ ಸ್ಟಾರ್ಟಿಂಗ್ ಪಾಯಿಂಟ್ ಆಫ್ ಅ ಸಾಂಗ್ ಇನ್ ಕರ್ನಾಟಕ್ ಮ್ಯೂಸಿಕ್ Tala, uh, it is in relation to uh, uh, the starting point of a song or lyric in relation to the thala. that is the rhythmic cycle. it tells when the words, when the first word of a song begins in relation to the beat, in relation to the thala. there are two main types of uh, grahas. they are called as samagraha. sama means the song starts exactly on the first beat of the idea. When the starts when the beat starts, the song also uh, starts like this, you know. Uh, it's quite simple and common. Example if the tala starts with a clapper the, the song also starts at the same moment. Like this, you know. So it starts in the sama, it is called a samagraha. Then Vishamagraha. Vishama means the song starts either before or after the tala begins. There are here there are two types of uh, things that is atita and anagata. Atita graha means the song starts before the tala starts. You sing the first word just before the first beat. Then anagata. Anagata graha that means the song starts after the tala begins. ದ ತಾಳ ಬಿಗಿನ್ಸ್ ಫಸ್ಟ್ ಅಂಡ್ ದಿ ವರ್ಡ್ಸ್ ಕಮ್ ಆಫ್ಟರ್ ಅ ಫ್ಯೂ ಬೀಚ್ ದಿಸ್ ಇಸ್ ಅನಾಗತ ಅಂದರೆ ಗ್ರಹ ಅಂದರೆ ತಾಳದ ಪ್ರಾರಂಭದ ಜೊತೆ ಸಂಬಂಧ ಇದಿದೆ ಇದು ಹಾಡು ಎಲ್ಲಿ ಪ್ರಾರಂಭ ಆಗುತ್ತೆ ಅಂತಕ್ಕಂಥದ್ದನ್ನು ಸೂಚಿಸುತ್ತಿದ್ದು ಅಂದರೆ ಗ್ರಹದಲ್ಲಿ ಎರಡು ಪ್ರಕಾರಗಳು ಒಂದು ಸಮಗ್ರಹ ಸಮ ಅಂತಂದರೆ ಹಾಡು ತಾಳ ಹಾಕುವ ಅಂದರೆ ತಾಳ ಹಾಕುವ ಸಮಯದಲ್ಲಿ ಅಂದರೆ ಎರಡೂ ಒಂದೇ ಮೊದಲ ತಾಳ ಆ ಮೊದಲ ಆವರ್ತನೆ ಸರಿಯಾಗಿ ಪ್ರಾರಂಭ ಆಗುತ್ತೆ ಇದು ಸುಲಭ ಮತ್ತು ಸಾಮಾನ್ಯವಾದದ್ದು ಉದಾಹರಣೆಗೆ ತಾಳ ಆರಂಭದ ಕ್ಷಣದಲ್ಲೇ ಹಾಡು ಕೂಡ ಆರಂಭ ಆಗುತ್ತೆ ಉದಾಹರಣೆ ಹೇಳ್ಬೇಕಾಗಿದೆ ಸರಿ ಮ ಅಂತ ನಾವು ಹಾಡ್ತೀವಲ್ಲ ಅದನ್ನು ಸರಿ ಸರಳೆ ವರ್ಷ ಸರಳೆ ವರ್ಷ ಹೇಳಿದಾಗ ಅದೇ ರೀತಿ ಶುರುವಾಗುತ್ತೆ ಇನ್ನು ವಿಷಮ ಗ್ರಹ ಅಂತಕ್ಕಂಥ ಅದು ಹಾಡು ತಾಳದ ಪ್ರಾರಂಭಕ್ಕಿಂತ ಮೊದಲು ಅಥವಾ ನಂತರ ಆರಂಭವಾಗೋದಕ್ಕೆ ವಿಷಮ ಗ್ರಹ ಅಂತ ಹೇಳ್ತಾರೆ ಇದರಲ್ಲಿ ಎರಡು ವಿಧ ಒಂದು ತಾಳದ ಮೊದಲು ಪ್ರಾರಂಭವಾಗುವುದು ಇದು ಅತೀತ ಗ್ರಹ ಅಂತ ಹೇಳ್ತಾರೆ ಫಾರ್ ಎಕ್ಸಾಂಪಲ್ ತಾಳದ ಮೊದಲೇ ಸಾ ಅಂದರೆ ಹಾಡಿದ ನಂತರ ತಾಳ ಹಾಕುವ ಇದು ಒಂದು ಇದು ಅನಾಗತ ಅಂತಂದರೆ ಹಾಡು ತಾಳದ ನಂತರ ಪ್ರಾರಂಭವಾಗತಕ್ಕಂಥದ್ದು ಸಾ ಅಂದರೆ ತಾಳ ಹಾಕಿದ ನಂತರ ಪ್ರಾರಂಭವಾಗತಕ್ಕಂಥದ್ದು ಸಾಹಿತ್ಯ ಅಥವಾ ಸ್ವರ ಇದಕ್ಕೆ ಅನಾಗತ ಗ್ರಹ ಅಂತ ಹೇಳ್ತಾರೆ ಇದು ಇದಿಷ್ಟು ತಾಳದಲ್ಲಿ ಅಂದರೆ ಗ್ರಹದಲ್ಲಿ ಬರ್ತಕ್ಕಂಥ ಎರಡು ವಿಧಗಳು ಈ ವಿವರಣೆಯೊಂದಿಗೆ ಈ ವಿಡಿಯೋವನ್ನು ಮುಕ್ತಾಯ ಮಾಡ್ತಿದ್ದೇವೆ ಎಂದಿನಂತೆ ಲೈಕ್ ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಟು ಮೈ ಚಾನಲ್ ಪ್ಲೀಸ್ ಪೋಸ್ಟ್ ಯುವರ್ ದ ಕಾಮೆಂಟ್ ಬಾಕ್ಸ್ ಥ್ಯಾಂಕ್ ಯು ವಿರ್ ಫಾರ್ ಯುವರ್ ವ್ಯಾಲ್ಯೂಬಲ್ ಟೈಮ್ ಇನ್ ಲಿಸ್ನಿಂಗ್ ಟು ದಿಸ್ ಥ್ಯಾಂಕ್ ಯು